ಜಾನಪದ ಕ್ರೀಡೆ ಕಂಬಳ ನಮ್ಮ ಹೆಮ್ಮೆಯ ಕ್ರೀಡೆ. ಇಲ್ಲಿ ತೀರ್ಪುಗಾರರು ಪಾರದರ್ಶಕವಾಗಿ ಕೆಲಸ ಮಾಡಬೇಕು. ಈ ನಿಟ್ಟಿನಲ್ಲಿ ಅವರು ನೀಡುವ ತೀರ್ಮಾನವೇ ಅಂತಿಮವಾಗಿರುತ್ತದೆ ಎಂದು ಜಿಲ್ಲಾ ಕಂಬಳ ಸಮಿತಿಯ ಸಭೆಯಲ್ಲಿ ನಿರ್ಣಯಿಸಲಾಗಿದೆ. ಜಿಲ್ಲಾ ಕಂಬಳ ಸಮಿತಿಯ ಅಧ್ಯಕ್ಷರಾದ ಬೆಳಪು ದೇವಿಪ್ರಸಾದ್ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಒಂಟಿಕಟ್ಟೆಯ ಸೃಷ್ಟಿ ಗಾರ್ಡನ್ನಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಈ ಬಗ್ಗೆ ಮಾತನಾಡಿದ ದೇವಿಪ್ರಸಾದ್ ಶೆಟ್ಟಿ ಅವರು, ತೀರ್ಪುಗಾರರು ನೀಡುವ ತೀರ್ಪಿನ ಬಗ್ಗೆ ಕಂಬಳ ಆಯೋಜಕರು, ಕೋಣಗಳ ಯಜಮಾನರುಗಳು ಯಾರೂ ಪ್ರಶ್ನಿಸುವಂತಿಲ್ಲ. ನೀಡಿರುವ ತೀರ್ಪಿನ ಬಗ್ಗೆ ಅಸಮಾಧಾನವಿದ್ದಲ್ಲಿ ಅದನ್ನು ಕಂಬಳ ಸಮಿತಿಯ ಗಮನಕ್ಕೆ ತಿಳಿಸಬೇಕು. ಕಂಬಳಕ್ಕೆ ರಾಜ್ಯ ಸರ್ಕಾರವು ಮಾನ್ಯತೆ ನೀಡಿದೆ, ಅದರಂತೆ ಕೇಂದ್ರ ಸರ್ಕಾರದಲ್ಲೂ ಮಾನ್ಯತೆ ಸಿಗಬೇಕಾಗಿದೆ. ಅದಕ್ಕಾಗಿ ಕಂಬಳ ಸಮಿತಿಯಿಂದ ಅರ್ಜಿ ಸಲ್ಲಿಸಲಾಗಿದ್ದು, ಕಳೆದ ಕಂಬಳ ಋತುವಿನಲ್ಲಿ ರಾಜ್ಯ ಸರ್ಕಾರ ಕಂಬಳಕ್ಕೆ ಅನುದಾನ ನೀಡಿಲ್ಲ. ಆದ್ದರಿಂದ ಈ ಬಾರಿ ನಡೆಯುವ ಬಜೆಟ್ ಮಂಡನೆ ಸಂದರ್ಭದಲ್ಲಿ ಅನುದಾನ ಮೀಸಲಿಡುವಂತೆ ಜಿಲ್ಲೆಯ ಶಾಸಕರುಗಳು ಆಗ್ರಹಿಸಬೇಕೆಂದು ಮಂಜುನಾಥ ಭಂಡಾರಿ, ಸುನಿಲ್ ಕುಮಾರ್ ಸಹಿತ ಇತರರ ಬಳಿ ಪ್ರತ್ಯೇಕವಾಗಿ ಮನವಿಯನ್ನು ಸಲ್ಲಿಸಲಾಗಿದೆ ಎಂದರು. ಸರ್ಕಾರವು ಪಿಲಿಕುಳದಲ್ಲಿ ನಡೆಸಬೇಕಾಗಿದ್ದ ಕಂಬಳಕ್ಕೆ ಕರೆಯು ಸಿದ್ಧಗೊಂಡು ದಿನಾಂಕವೂ ನಿಗದಿಯಾಗಿತ್ತು. ಆದರೆ ಪ್ರಾಣಿದಯಾ ಸಂಘದವರಿಂದಾಗಿ ತಡೆಯಾಗಿದೆ. ಈ ಬಗ್ಗೆ ಸಮಸ್ಯೆಯನ್ನ ನೀಗಿಸಲು ಜಯಪ್ರಕಾಶ್ ಭಂಡಾರಿ ಮತ್ತು ಸಮಿತಿಯವರು ಶ್ರಮಿಸುತ್ತಿದ್ದಾರೆ. ಜಿಲ್ಲಾಧಿಕಾರಿ ಮತ್ತು ಪ್ರಾಧಿಕಾರದವರು ನಮ್ಮ ಜೊತೆಗಿದ್ದಾರೆ. ಇಲ್ಲಿ ನಾವು ಯಾವುದೇ ರೀತಿಯಲ್ಲಿ ಸಮಸ್ಯೆಯಾಗದಂತೆ ಕಂಬಳವನ್ನ ಆಯೋಜಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರದೊಂದಿಗೆ ಕಂಬಳವನ್ನ ಮಾಡುವ ಯೋಚನೆಯಲ್ಲಿದ್ದೇವೆ ಎಂದರು. ಇನ್ನು ಈ ಸಭೆಯಲ್ಲಿ ಸಮಿತಿಯ ಕಾರ್ಯದರ್ಶಿ ಲೋಕೇಶ್ ಶೆಟ್ಟಿ ಮುಚ್ಚೂರು, ಗೌರವಾಧ್ಯಕ್ಷ ರೋಹಿತ್ ಹೆಗ್ಡೆ ಎರ್ಮಾಳ್, ಕಾರ್ಯಾಧ್ಯಕ್ಷ ಕೆ ಗುಣಪಾಲ ಕಡಂಬ, ಉಪಾಧ್ಯಕ್ಷರಾದ ರಶ್ಮಿತ್ ಶೆಟ್ಟಿ, ಉದಯಕುಮಾರ್ ಕೋಟ್ಯಾನ್, ಕೋಶಾಧಿಕಾರಿ ಏರಿಮರ್ ಚಂದ್ರಹಾಸ್ ಸನೀಲ್, ತೀರ್ಪುಗಾರರ ಸಂಚಾಲಕ ವಿಜಯಕುಮಾರ್ ಕಂಗಿನಮನೆ, ಪ್ರಧಾನ ತೀರ್ಪುಗಾರ ರಾಜೀವ್ ಶೆಟ್ಟಿ ಎಡ್ತೂರು, ಕೋಣಗಳ ಯಜಮಾನರುಗಳಾದ ನಂದಳಿಕೆ ಶ್ರೀಕಾಂತ್ ಭಟ್, ದಿವಾಕರ ಶೆಟ್ಟಿ ಮಾಳ, ಏರಿಮರ್ ಗೋಪಾಲಕೃಷ್ಣ ಭಟ್ ಭಾಗಿಯಾಗಿದ್ದರು.
ಇದು ಅಂಪೈರ್ನ ನಮ್ಮ ತೀರ್ಪುಗಾರನಾಗಲಿಗೆ ಆ ಸಂಪೂರ್ಣವಾದ ದಿನ ಅಧಿಕಾರ ಕೊಡ್ತಾರೆ. ತೀರ್ಪುಗಾರನ ತೀರ್ಪೇ ಅಂತಿಮ. ಇದು ಥರ್ಡ್ ಅಂಪೈರ್ ಉಳ್ಳೀರು, ನಮ್ಮ ರತ್ನಾಕರ್ ಉಳ್ಳೀರು, ಒಂಜಿ ತೀರ್ಪುಗಾರನ ಒಂಜಿ ಕರೆಕ್ಟ್ ಒಂಜಿ ತೂದು ತೀರ್ಮಾನ ಅಲ್ಪಲ ವಿವಾದ ಆವಂದಿನಕ್ಕೆ ನಿಕುಲು ಅವೇನು ಎಚ್ಚರ ವಹಿಸುವುದು ತೀರ್ಪು ಮಾಡ್ಕೊಂಡು ಅಂಕುಲು ಪುನರ ನಿಮ್ಮನ್ನ ಮನವಿ ಮಾಡ್ಕೊಂಡು ತರಬೇತಿ ಬಂದಾಗ ಅಂತಾರಾಷ್ಟ್ರೀಯ ಮನ್ನಣೆ, ಇದು ಕಂಬಳ ಮನ್ನಣೆ ಅಂತಾರಾಷ್ಟ್ರೀಯ ಮುಟ್ಟವು ಸುದ್ದಿ ಮುಟ್ಟುದು ಅಲ್ತರದ ಜನ ಬರ್ತಾರೆ. ಕಾವೊಂದು ರಾಷ್ಟ್ರೀಯ ಮನ್ನಣೆ ಆಲ್ರೆಡಿ ತೆಗೆದು ಭಾರತ ಸರ್ಕಾರದ ಮನ್ನಣೆ ತಿಕ್ಕಾಗ ಎಂಗುಲು ಅರ್ಜಿ ಮಾಡ್ದ ಕಂಬಳಗೂ ಭಾರತ ಸರ್ಕಾರದ ಮಾನ್ಯತೆ ತಿಕ್ಕುವುದು, ರಾಜ್ಯ ಸರ್ಕಾರದ ಮಾನ್ಯತೆ ತಿಕ್ಕುವುದು, ಅವೇ ಲೆಕ್ಕ ಕೇಂದ್ರ ಸರ್ಕಾರದ ಮಾನ್ಯತೆ ಪೂರಾ ರೀತಿಯ ಪ್ರಯತ್ನ ಆಗುದು. ಈ ಸರಿ ಪೊಲೀಸರು ಅನುದಾನ ತೆಗೆದು ಈ ಸರಿ ಬಜೆಟ್ ಅನುದಾನ ಗೊತ್ತುಪಡಿಸುವ ಸಂಪೂರ್ಣ ಮಾಹಿತಿ ಕೂಡ ಇತರ ಪೊಲೀಸರು ಇದೆಲ್ಲ ಫೋನ್ ಮಾಡ್ತೀವಿ. ಉಡುಪಿದಾರೆ ಎಂಕುಲು ನಾನು ಲಿಸ್ಟ್ ಕಡಬಹುದು ಗೌರ್ಮೆಂಟ್ ಏನೊಂದಿಲ್ಲ ಎನರ್ಜಿ ಆ ನಮ್ಮ ಅಧಿವೇಶನ ಪ್ರಾರಂಭ, ಆ ಅಧಿವೇಶನದೇ ಅವನು ಒಂದು ನಮ್ಮ ಮಂಜುನಾಥ್ ಭಂಡಾರಿ.
ಸುನೀಲ್ ಕುಮಾರ್ ಯಾವ್ದು ಕಂಬಳ ಸಮಿತಿಯ ಪರವಾದ ಪ್ರತ್ಯೇಕವಾದ ರಿಜಿಸ್ಟರ್ ಪೋಸ್ಟ್ ಬಂದೆ. ಈಗಲೂ ಕಂಬಳ ಸಮಿತಿಯ ವ್ಯವಸ್ಥಾಪಕರು ಬಾರಿ ಬಂಗೂರು ಕಂಬಳ ಮಾಡ್ತಾರೆ. ಈ ಕಂಬಳವು ಸರ್ಕಾರಗಳು ಅನುದಾನ ಸಿಕ್ಕುಲೆಕ್ಕ ನಿಕುಲು ಮಾತೆಲ್ಲ ಒಗ್ಗಟ್ಟಾದ ಪಾತೆರು. ಆ ಒಂಜಿ ಮಾತ ಕಂಬಳದಾಗಲೆಲ್ಲ ಪಡೆದು ತಿಕ್ಕುಲೆಕ್ಕ ಆ ಒಂದು ಯಾನ್ ರಡ್ಡು ಸಂಸದರದಾಗಲೇ ಬೊಕ್ಕ ರಡ್ಡು ಜಿಲ್ಲೆಯ ಶಾಸಕರದಾಗಲೆಲ್ಲ ವೈಯಕ್ತಿಕ ಪತ್ರವನ್ನು ಕರೆತು ಪಿಲಿಕುಲದ ಕಂಬಳದ ವಿಚಾರ ಎಲ್ಲ ನಿಕುಲು ಎದುರು ಪಿಲಿಕುಲದ ಕಂಬಳದ ಪೂರ ಕಾರ್ಯ ಪೂರ ಸಂಪೂರ್ಣ ಆತು. ಪುರಾಣ ನೀತಿ ಸಂಹಿತೆ ಪಿರಪು ಆಯ್ತ ಮಧ್ಯಡು ಪೇಟದಗಳು ಒಂಜಿ ಪ್ರಾಣಿದಯಾ ಸಂಘದ ನಿಂತು ಕೋರ್ಟ್ ಹೋಗ್ತಾರೆ. ಇನಿ ತಜ್ಞರ ಸಮಿತಿಯವರು ಇನಿ ಬೈದು ಪಿಲಿಕುಲಕ್ಕೆ ಇನಿ ಭೇಟಿ ಕೊಡ್ತೇವೆ. ಮೂಜಿ DC ಒಂಜಿ ತಜ್ಞರ ಸಮಿತಿ ಮಲ್ದೇರು, ಅಗುಲು ಇನಿ ಭೇಟಿ ಕೊಡ್ತೀರಿ. ಅಗುಲು ವರದಿ ಕೋರ್ಟ್ಗೂ DC ಕೊರ್ರಡು 4 ತಾರೀಕು ಕೊರ್ರಡು. ಅಲ್ತ ಪಿಲಿಕುಲದ ಜಯಪ್ರಕಾಶ್ ಭಂಡಾರ್ಲು ಆ ಪ್ರಾಧಿಕಾರದ ಅರೆಗಲ ವೈಯಕ್ತಿಕವಾದ ಕೋಡೆ ಪಾತಿರ್ತೆ. ದಯಮಲ್ತದ್ದು ಕಂಬಳಗು ಒವ್ವೇ ರೀತಿಯ ಸಮಸ್ಯೆ ಅವರ ಬಲ್ಲಿ ಕಂಬಳ ನಮ್ಮ ಊರ್ದ ಕಂಬಳ, ಆ ಅಂಚಾದ ಆ ಕಂಬಳ ಪೊರ್ಲುಡವರು ಪಿಲಿಕುಲದ ಕಂಬಳ ದಾಯದ ಅವರ ಪಟ್ಟದ ಒಂದು ಸರ್ಕಾರದ ಕಂಬಳ, ಆ ಸರ್ಕಾರದ ಮುದ್ರೆ ನಂಗೆ ಕೂಡಲಿಕ್ಕೆ ಆಗುದು ಬೆಟ್ಟದಾಲ. ಅಂಚಾದ ಆ ಕಂಬಳ ಮಸ್ತ್ ಕಂಬಳ ಆವೊಂದು. ಅಂಚಾದ ಆ ಕಂಬಳ ಒಂಚೂರು ಅಲ್ಪ ಜೂಕುಲ ಆಯ್ತ ಸಂಬಂಧದ ಪ್ರಾಣಿದಯದ ಕೋರ್ಟು. ಅಂಚಾದ ನಮ್ಮ ಆಯ್ನಾತ್ ಐಕ್ಲ ಹೋರಾಟ ಮಲ್ತೊಂದುಲ್ಲ. ಕಂಬಳ ಖಂಡಿತವಾಗಿ ಜಿಲ್ಲಾಧಿಕಾರಿಲ ಎಡ್ಡೆ ರೀತಿಯಲ್ಲಿ ಸಹಕಾರ ಮಲ್ತೊಂದುಲ್ಲೆರ್. ಇದು ಅಲ್ಪ ಪ್ರಾಧಿಕಾರದ ಎಡ್ಡೆ ರೀತಿ ಸಹಕಾರ ಮಲ್ತೊಂದುಲ್ಲೆರ್. ಕರೆತ ಬೇಲೆ ಸಂಪೂರ್ಣ ಆಗ್ತದೆ. ವಿಶೇಷ ಅಗಲಿಗೆ ಅಧಿಕಾರ ಕೊಡ್ತಾರೆ ತೀರ್ಪುಗಾರನಗಲು. ಕಂಬಳೋಡು ತೀರ್ಪುಗಾರನಗಳು ಪಾರದರ್ಶಕವಾದ ಕೆಲಸ ಮಲ್ಪಡು ಒಂಜಿ. ರಡ್ಡನೇದು ಅಗುಲು ಕೊರ್ಪಿನಂಚಿನ ತೀರ್ಪು ಅದು ಅಂತಿಮವಾಯಿನಂಚಿನ ತೀರ್ಪು. ಅವೇನು ಎರ್ಲ ಏತ ವಾ ಎರ್ತ ಯಜಮಾನಕುಲಾಡು ಅಲ್ಪ ಬೇತಕುಲಾಡು ಪ್ರಶ್ನೆ ಮಲ್ಪುನಂಚಿನ ಅವಕಾಶ ಇತ್ತು. ತಲಟಾಡು ಪಿದೈಡಾಡು
ಏನ ದೂರ ಇತ್ತು ಸಮಿತಿ.
ಅವನ ಬೇತದಾಲ ಆಯ್ತು ದೂರ ಇತ್ತಂದ ಮೇಲ್ಮನವಿತ್ತಂದ ಕಂಬಳ ಸಮಿತಿಗೆ ತೆರ್ಪವಡು ಆತು.